Hi hello friends, welcome to Vaishnavi Kitchen Vlogs. Friends, ನಾನು ಇವತ್ತು ಫ್ರೆಂಚ್ ಫ್ರೈಸನ್ನು ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಅಥವಾ ಟೇಸ್ಟಲ್ಲಿ ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇವಾಗ ನೋಡಿ, ನಾನು ಒಂದು ಐದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕ್ಲೀನಾಗಿ ತೊಳ್ಕೊಂಡು ಇದರ ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಇಟ್ಕೊಳ್ಬೇಕಾಗುತ್ತೆ. ನೀರಲ್ಲಿ ಇಡಿ ಇದರಲ್ಲಿರೋ ಸ್ಟಾರ್ಚ್ ಎಲ್ಲ ಹೋಗುತ್ತೆ, ಅದಕ್ಕೋಸ್ಕರ ಇದನ್ನು ಇವಾಗ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಸ್ಕ್ವೇರಾಗಿ ಶೇಪ್ ಬರಬೇಕಂತೇನಿಲ್ಲ, ರೆಸ್ಟೋರೆಂಟಲ್ಲೆಲ್ಲ ಚೆನ್ನಾಗಿ ಕಾಣೋಕ್ಕೋಸ್ಕರ ಆ ಥರ ಮಾಡ್ತಾರೆ. ನಾವೀಗ ಮನೆಗೆ ತಿನ್ನೋಕೆ ಮನೆಯಲ್ಲೇ ತಿನ್ನೋಕೆ ಮಾಡ್ತಿರೋದ್ರಿಂದ ಪರವಾಗಿಲ್ಲ. ನೋಡಿ, ಆದಷ್ಟು ಈ ಥರ ನೋಡಿ ಪೀಸ್ಗಳಾಗಿ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ ಫ್ರೆಂಡ್ಸ್, ಇದೇ ಥರನ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಎಲ್ಲನೂ ಸ್ಕ್ವೇರಾಗಿ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಈ ಫ್ರೆಂಚ್ ಫ್ರೈಸಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದು ಏನಂತ ನೋಡ್ತಾನೆ ಹೋಗಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಪೀಸ್ ಕಟ್ ಮಾಡ್ಕೊಳ್ಬೋದು. ಮತ್ತು ಇದು ಕಟ್ ಮಾಡ್ಕೊಳ್ಳೋಕ್ಕೇ ಅಂತ ಹೇಳಿ ಏನಂದರೆ ಕಟರ್ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾವು ಚಾಕುವಿನಿಂದನೂ ಕೂಡ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವೇ ನನ್ನ ವಿಡಿಯೋಸ್ನ ಮೊದಲು ನೋಡ್ಬೋದು. ಇಂಟ್ರೆಸ್ಟಿಂಗ್ ರೆಸಿಪೀಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಟ್ರಾವೆಲ್ ವಿಡಿಯೋಸ್ ಆಗಿರ್ಬೋದು, ಮತ್ತೇನೆಂದರೆ ಯೂಸ್ಫುಲ್ ಆಗುವಂತಹ ವಿಡಿಯೋಸ್ಗಳಾಗಿರ್ಬೋದು ನಾನು ಶೇರ್ ಮಾಡ್ತಾ ಇರ್ತೀನಿ. ನೀವು ನೋಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೂ ಕೂಡ ಶೇರ್ ಮಾಡಿ. ನೋಡಿ, ಎಲ್ಲನೂ ಇದೇ ಥರನ ಕಟ್ ಮಾಡ್ಕೊಳ್ಬೇಕು. ಒಂದೇ ಥರ ಶೇಪ್ ಬರಲೇಬೇಕಂತೇನಿಲ್ಲ, ಆರಾಮಾಗಿ ನಾವು ಕಟ್ ಮಾಡ್ಕೊಳ್ಬೋದು ಎಲ್ಲನೂ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಈ ಥರ ಎಲ್ಲನೂ ಕಟ್ ಮಾಡಿಕೊಂಡು ಇರಬೇಕು. ತೀರಾ ತೆಳ್ಳಗೂ ಬೇಡ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಇವನ್ನೆಲ್ಲ ಮತ್ತೆ ನೀರಲ್ಲಿ ಹಾಕಿಡಬೇಕು. ನೆಕ್ಸ್ಟು ಏನಂದರೆ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಲಿಕ್ಕೆ ಇಡಬೇಕಾಗತ್ತೆ. ನೆಕ್ಸ್ಟು ನಾವು ಆವಾಗಲೇ ಎಲ್ಲ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆನ, ಅವನ್ನು ಮತ್ತೆ ನೀರಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಐದು ನಿಮಿಷ ಹಾಕಿ ಇದನ್ನು ಚೆನ್ನಾಗಿ ಇನ್ನೊಂದು ಸರಿ ಏನಂದರೆ ಕೈ ಆಡಿಸಿ ತೊಳೆದು ಇವಾಗ ಈ ಪೀಸಸ್ ಎಲ್ಲ ಏನಂದರೆ ಆಲೂಗಡ್ಡೆ ಪೀಸಸ್ ಎಲ್ಲ ಈ ಕುದಿಯೋ ನೀರಲ್ಲಿ ಹಾಕಬೇಕು. ಹಾಕಿ ಇದನ್ನು ತುಂಬ ಹೊತ್ತು ಬಿಡಬಾರ್ದು ಫ್ರೆಂಡ್ಸ್. ಏನಂದರೆ ಒಂದು ಸ್ವಲ್ಪ ಅಂದರೆ ಒಂದು ನಿಮಿಷ ಆದರೆ ಸಾಕು. ಕೆಲವೊಬ್ಬರು ಹೇಳ್ತಾರೆ ಎರಡರಿಂದ ಮೂರು ನಿಮಿಷ ಅಥವಾ ಐದು ನಿಮಿಷ ಅಂತ ಹೇಳಿ ಇಲ್ಲ, ಬೇಗ ಇದು ಆಲೂಗಡ್ಡೆ ಆಗಿರೋದ್ರಿಂದ ಬೇಗನೆ ಬೆಂದು ಬಿಡುತ್ತೆ. ಹಾಗಾಗಿ ತುಂಬ ಬೇಯಬಾರ್ದು ಇದರಲ್ಲಿ. ಅದಕ್ಕೋಸ್ಕರ ಒಂದು ನಿಮಿಷ ಇದರಲ್ಲಿ ಹಾಕಿ ತೆಗೆದ್ರೆ ಸಾಕು. ಹಾಕಿದ ಮೇಲೆ ಒಂದೇ ಒಂದು ಕುದಿ, ಒಂದು ನಿಮಿಷ ಸಾಕು. ಕುದೀಲಿಲ್ಲ ಅಂದರೂ ಪರವಾಗಿಲ್ಲ ನೀರು. ಒಂದು ನಿಮಿಷ ಇದನ್ನು ಕೈಯಾಡಿಸಿ ಮತ್ತೆ ಇದನ್ನು ತೆಗೆದು ಬಿಡಬೇಕಷ್ಟೇ. ಇದು ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟಾದರೆ ಸಾಕು. ಒಂದು ನಿಮಿಷಕ್ಕೇ ನಾವು ಇದನ್ನು ಒಂದು ಸ್ಟ್ರೈನರಿಗಾಗಿರ್ಬೋದು, ಹೋಲಿರೋ ಸ್ಟ್ರೈನರ್ ಇರುತ್ತಲ್ವ ಫ್ರೆಂಡ್ಸ್, ನಿಮ್ಮ ಮನೇಲಿ ನೀವು ಯಾವ್ದು ಯೂಸ್ ಮಾಡ್ತೀರಾ ನೋಡಿ, ಅದರಲ್ಲಿ ಚೆನ್ನಾಗಿ ತೆಗಿಬೋದು. ಇಲ್ಲ ಅಂತ ಹೇಳಿದರೆ ಒಂದು ಬಟ್ಟೆಗೆ ಹಾಕ್ಕೊಂಡು ಇಟ್ಕೊಳ್ಬೋದು ನೀವು. ಒಂದು ಬಟ್ಟೆ ಮೇಲೆ ಹಾಕಿಟ್ರೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ನೀರೆಲ್ಲ ಹಿಂಗೆ ಬಿಡುತ್ತೆ. ನೀವು ಡೈರೆಕ್ಟಾಗಿ ಬಟ್ಟೆಗೆ ಹಾಕ್ಬೋದು, ಇಲ್ಲ ಒಂದು ಸ್ಟ್ರೈನರ್ ತೊಗೊಂಡು ಸ್ಟ್ರೈನರಲ್ಲೇ ಹಾಕ್ಬೋದು. ತುಂಬ ಈಸಿ ಫ್ರೆಂಡ್ಸ್. ನಾವು ಹೊರಗಡೆ ಹೋಗಿ ತಿಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಈ ಥರ ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ಏನು ಸಮಯನೂ ಹಿಡಿಯೋದಿಲ್ಲ, ಬೇಗನೆ ಮಾಡ್ಕೊಳ್ಬೋದು ನಾವು. ಇವಾಗ ನೋಡಿ ಆಲ್ಮೋಸ್ಟ್ ಒಂದೇ ನಿಮಿಷ ಆಗಿದೆ. ಒಂದು ನಿಮಿಷ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ನೋಡಿ ಈ ಥರ ಸ್ಟ್ರೈನರ್ಗೆ ಹಾಕ್ತಾಯಿದ್ದೀನಿ. ನೀರೆಲ್ಲ ಚೆನ್ನಾಗಿ ಸ್ಟ್ರೈನ್ ಆಗುತ್ತೆ. ಇದೇ ಥರನ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಮತ್ತು ಏನಂದರೆ ಫ್ರೆಂಚ್ ಫ್ರೈಸಲ್ಲಿ ಇನ್ನೂ ಒಂದು ಈಸಿ ಮೆಥಡ್ ನಾನು ನೆಕ್ಸ್ಟ್ ಯಾವಾಗಲಾದ್ರೂ ತೋರಿಸ್ಕೊಡ್ತೀನಿ. ಅದು ಕೂಡ ತುಂಬ ಈಸಿ ಅಂದರೆ ಈಸಿ ಆಗುತ್ತೆ. ಮತ್ತು ಈ ಫ್ರೆಂಚ್ ಫ್ರೈಸು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಫ್ರೆಂಚ್ ಫ್ರೈಸ್ ಅಂತ ಹೇಳಿದರೆ. ಇದನ್ನು ನಾವು ಮನೆಯಲ್ಲೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಆರಾಮಾಗಿ ಮಾಡ್ಕೊಳ್ಬೋದು ಅಲ್ವಾ ಫ್ರೆಂಡ್ಸ್. ಮತ್ತು ಯಾಕೆ ಲೇಟು, ಇನ್ಮೇಲೆ ಮನೆಯಲ್ಲೇ ಮಾಡ್ಕೊಳ್ಳಿ. ಇವಾಗ ನೋಡಿ ಇದು ಸ್ವಲ್ಪ ಏನಂದರೆ ಸ್ವಲ್ಪ ಹೊತ್ತು ಬಿಡಬೇಕು, ನೀರೆಲ್ಲ ಕೆಳಗಡೆ ಇದಾಗುತ್ತೆ. ಇಲ್ಲಾಂದರೆ ಈ ಥರ ನೋಡಿ ಒಂದು ಐದು ನಿಮಿಷ ಈ ಥರ ಬಟ್ಟೆ ಮೇಲೆ ಹಾಕಿಬಿಟ್ರೆ ಫುಲ್ ನೀರೆಲ್ಲ ಹಿಂಗೆ ಹೋಗುತ್ತೆ. ನೋಡಿ ಇವಾಗ ಒಂದು ಹನಿನೂ ನೀರಿಲ್ಲ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ವಾ, ಇದೇ ನೋಡಿ ಫ್ರೆಂಡ್ಸ್. ಏನಂದರೆ ಕಾರ್ನ್ಫ್ಲವರ್. ಈ ಕಾರ್ನ್ಫ್ಲವರು ತುಂಬ ಏನು ಹಾಕೋದು ಬೇಡ, ಒಂದು ಎರಡು ಸ್ಪೂನ್ ಹಾಕಿದರೆ ಸಾಕು. ಹಾಕಿ ಇದನ್ನು ನೋಡಿ ಮೇಲೆ ಕೆಳಗಡೆ ಮಾಡಬೇಕು. ಹಿಟ್ಟು ಎಲ್ಲ ಒಂದು ಪಿ ಪ್ರತಿಯೊಂದು ಪ್ರೀ ಪೀಸಸ್ಸಿಗೂ ಕೂಡ ಸ್ಪ್ರೆಡ್ ಆಗಬೇಕು. ನೋಡಿ ರೆಸ್ಟೋರೆಂಟಲ್ಲಿ ಕ್ರಿಸ್ಪಿ ಆಗುತ್ತೆ, ಮನೇಲಿ ಮಾಡಿದರೆ ಸಾಫ್ಟ್ ಆಗುತ್ತೆ ಅಂತ ಹೇಳಿ ಹೇಳಿ ಅನ್ಕೊತಾ ಇರ್ಬೋದು ನೀವು. ಇದೇ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಈ ಥರ ಹಾಕಿ ತುಂಬ ಏನು ಹಾಕಬೇಡಿ, ಇಷ್ಟೇ ಒಂದು ಎರಡು ಸ್ಪೂನ್ ಹಾಕಿದರೆ ಸಾಕು. ಚೆನ್ನಾಗಿ ಕೈಯಿಂದನಾದರೂ ಮಿಕ್ಸ್ ಮಾಡ್ಕೊಳ್ಬೋದು ನೀವು. ಎಲ್ಲನೂ ಎಲ್ಲ ಪೀಸಸ್ಗೂ ಸ್ಪ್ರೆಡ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ಏನು ಮತ್ತೆ ಉಪ್ಪು ಹಾಕೋದು ಬೇಡ. ನೆಕ್ಸ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಾದಮೇಲೆ ನೋಡಿ ಚೆನ್ನಾಗಿ ಹಾಕ್ಕೊಳ್ಳಿ. ಮತ್ತು ಎಣ್ಣೆಲಿ ಹಾಕುವಾಗ ತುಂಬ ಹುಷಾರಾಗಿ ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಎಣ್ಣೆಗೆ ಹಾಕುವಾಗ ಎಣ್ಣೆ ಕೈಗೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಹಾಕುವಾಗ ತುಂಬ ಕೇರ್ಫುಲ್ಲಾಗಿ ಸ್ಲೋ ಆಗಿ ಹಾಕ್ಕೊಳ್ಬೇಕಾಗುತ್ತೆ. ಹೆದರಿ ಮೇಲಿಂದನೇ ಹಾಕೋದು ಆ ಥರ ಮಾಡಬೇಡಿ, ಆರಾಮಾಗಿ ಸ್ಲೋ ಆಗಿ ಹಾಕ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಾವು ಹಾಕಿದ ತಕ್ಷಣ ಬೇಗನೆ ತೆಗಿಬಾರ್ದು, ಒಂದು ಎರಡು ನಿಮಿಷ ಹಾಗೆ ಬಿಟ್ಟು ಆಮೇಲೆ ನೀವು ಕೈಯಾಡಿಸ್ಬೇಕಾಗುತ್ತೆ. ಅಂದರೆ ಚೆನ್ನಾಗಿ ಬ ಏನಂದರೆ ಫ್ರೈ ಆಗ್ತವೆ. ಮತ್ತು ಇದು ಕರೆಕ್ಟಾಗಿ ಫ್ರೈ ಆಗಿದೆ ಅಂತ ನಾವು ಹೇಗೆ ತಿಳ್ಕೊಬೇಕಪ್ಪ ಅಂತ ಹೇಳಿದರೆ, ಈಗ ನೋಡಿ ನಾವು ಹಾಕಿದ ತಕ್ಷಣ ತುಂಬ ಬಬಲ್ಸ್ ಬರುತ್ತೆ ನೋಡಿ, ನೀವೇ ಅಬ್ಸರ್ವ್ ಮಾಡ್ತಾಯಿರಿ. ಈ ಬಬಲ್ಸ್ ಏನಂದರೆ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ಇದು ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಮತ್ತು ಏನಂದರೆ ಕಲರು ಕೂಡ ಚೇಂಜ್ ಆಗುತ್ತೆ. ನಾವು ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಎರಡು ಒಂದು ನಿಮಿಷ ಬಿಟ್ಬಿಟ್ಟು ಮತ್ತೆ ಇದನ್ನು ಕೈಯಾಡಿಸ್ಬೇಕು. ಈ ಫ್ರೆಂಚ್ ಫ್ರೈಸ್ ಒಂದು ಸ್ವಲ್ಪ ಫ್ರೈ ಆಗೋಕ್ಕೆ ಲೇಟ್ ಆಗುತ್ತೆ. ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಟೇಸ್ಟಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ನಾವು ಬೇಗನೂ ಕೂಡ ಮಾಡ್ಕೊಳ್ಬೋದು. ಇದಕ್ಕಿಂತ ಇನ್ನೂ ಬೇಗ ಮಾಡ್ಕೊಳ್ಳೋ ಒಂದು ಮೆಥಡನ್ನು ನಾನು ನೆಕ್ಸ್ಟ್ ಯಾವಾಗಲಾದ್ರೂ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಆಲ್ಮೋಸ್ಟ್ ಕಲರು ಕೂಡ ಚೇಂಜ್ ಆಗಿದೆ. ಮತ್ತು ನೋಡಿ, ತುಂಬ ಫ್ರೈ ಆಗಿದೆ, ಫುಲ್ಲು ಕ್ರಿಸ್ಪಿಯಾಗಿ ಬಂದಿದೆ. ನಿಮಗೆ ತೋರಿಸ್ತೀನಿ ನೋಡಿ, ನಾನು ಈ ಪಾತ್ರೆಗೆ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟಿಯಾಗಿ. ಯಾರಿಗೆಲ್ಲ ಫ್ರೆಂಚ್ ಫ್ರೈಸ್ ಇಷ್ಟ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಪಾತ್ರೆಗೆ ಹಾಕಿದ ಮೇಲೆ ನಿಮಗೆ ಗೊತ್ತಾಗ್ತಾಯಿದೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳಿ ಸೌಂಡ್ ಬರ್ತಾಯಿದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಬೇಕಂದರೆ ಹಾಕ್ಕೊಳ್ಳಿ, ಮತ್ತು ಖಾರದ ಪುಡಿ. ನಾವು ಇದನ್ನು ಸಪ್ಪೆನೂ ಮಾಡ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಳ್ಬೋದು. ಖಾರದ ಪುಡಿ ಉಪ್ಪು ಹಾಕಿ ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಬೇಕಂದರೆ ಚಾಟ್ ಮಸಾಲಾನೂ ಕೂಡ ಹಾಕ್ಕೊಳ್ಬೋದು. ಇದು ನೋಡಿ, ರೆಡಿಯಾಗಿದೆ ಫ್ರೆಂಚ್ ಫ್ರೈಸ್. ಇದು ಸ್ವಲ್ಪ ಕೆಚಪ್ ಹಾಕೊಂಡು ತಿಂದರೆ ಆಹಾ ಸೂಪರ್ ಅಂದರೆ ಸೂಪರ್ ಆಗುತ್ತೆ. ಅಥವಾ ವೈಟ್ ಸಾಸ್ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ತಿನ್ಬೋದು ನಾವು. ನೆಕ್ಸ್ಟ್ ಸೇಮ್ ಅದೇ ಥರ ನಾನು ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಹಾಕಿದ ಮೇಲೆ ಒಂದು ಎರಡು ನಿಮಿಷ ಬಿಟ್ಟು ಇದನ್ನು ಕೈಯಾಡಿಸಿ ಸ್ವಲ್ಪ ಸ್ವಲ್ಪ ಹೊತ್ತು ಇದನ್ನ ಬಿಟ್ಟು ಕೈಯಾಡಿಸ್ತಾನೆ ಇರಬೇಕು. ಕೈಯಾಡಿಸ್ತಾ ಕೈಯಾಡಿಸ್ತಾ ನೋಡಿ ಕಲರು ಕೂಡ ಚೇಂಜ್ ಆಗುತ್ತೆ ಮತ್ತು ಬಬಲ್ಸ್ ಕೂಡ ಕಡಿಮೆ ಆಗುತ್ತೆ. ನೋಡಿ, ನಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಗೋಲ್ಡನ್ ಫ್ರೈ ಮಾಡ್ಕೋಬೋದು. ನಮಗೊಂದು ಸ್ವಲ್ಪ ಜಾಸ್ತಿ ಕ್ರಿಸ್ಪ್ ಆಗುತ್ತೆ ಅಷ್ಟೇ. ನೋಡಿ, ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ.
ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ಟೇಸ್ಟಿ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಟೇಸ್ಟಿಯಾಗಿರೋ ಫ್ರೆಂಚ್ ಫ್ರೈಸ್ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಹೆಂಗಾಗಿದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ಬರೆದು ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.